ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಯೇಗ್ದಾಗೆಲ್ಲಾ ಐತೆ ಈ ಒಂದು ಕೃತಿಯ ಪರಿಚಯ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಈ ಒಂದು ಕೃತಿಯನ್ನ ಶ್ರೀಯುತ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ರಚಿಸಿದ್ದಾರೆ. ಈ ಒಂದು ಕೃತಿಯನ್ನ ಅಭಿಜ್ಞಾನ ಪ್ರಕಾಶನ ದಾವಣಗೆರೆಯವರು ಪ್ರಕಾಶನ ಮಾಡಿದ್ದಾರೆ. ಈ ಒಂದು ಕೃತಿಯ ಪ್ರಥಮ ಪುಟದಲ್ಲಿ ಶ್ರೀಯುತ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಮುಕುಂದೂರು ಸ್ವಾಮಿಗಳ ಜೊತೆ ಇರ್ತಕ್ಕಂತಹ ಒಂದು ಫೋಟೋ ಇದೆ. ಈ ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೆದಂತಹ ಶ್ರೀಯುತ ಎನ್.ಆರ್. ಕಾಳಿಂಗ ಕೃಷ್ಣರವರು ಈ ರೀತಿ ಹೇಳ್ತಾರೆ ಸ್ನೇಹಿತರೆ: ಸಿದ್ಧಿಗಳನ್ನು ಪಡೆದಿದ್ದರೂ ಪ್ರಸಿದ್ಧಿಗೆ ಮನಗೋಡದ ಮಹನೀಯರನ್ನ ಕುರಿತ ಈ ಗ್ರಂಥಕ್ಕೆ ಮುನ್ನುಡಿ ಬರೆಯಬಹುದಾದ ಅರ್ಹತೆ ನನ್ನಲ್ಲಿಲ್ಲ. ಅಂದರೆ ಈ ಒಂದು ಪ್ರಸಿದ್ಧಿಗೆ ಬಾರದಂತಹ ಈ ಸ್ವಾಮೀಜಿಯ, ಮುಕುಂದೂರು ಸ್ವಾಮೀಜಿಯವರನ್ನ ಕುರಿತು ಅವರಿಗಿರ್ತಕ್ಕಂತಹ ಶ್ರದ್ಧೆ, ಭಕ್ತಿ ಮತ್ತೆ ಅವರ ಮೇಲಿದ್ದಂತಹ ಪ್ರೀತಿಯನ್ನ ಆ ಒಂದು ವಾಕ್ಯದಲ್ಲಿ ನಾವು ನೋಡಬಹುದು. ಮತ್ತೆ ಅವರ ಮುನ್ನುಡಿಯಲ್ಲಿ ಹೇಳ್ತಾರೆ, ಸುಮಾರು ಈ ಸ್ವಾಮೀಜಿಯವರು 140 ವರ್ಷ ಬದುಕಿದ್ದಿರಬಹುದು, 140 ವರ್ಷ ವಯಸ್ಸಾಗಿತ್ತು. ಆ ವಯಸ್ಸಿನಲ್ಲಿಯೂ ಸಹ ಬೆಟ್ಟ ಗುಡ್ಡಗಳನ್ನ ಸ್ವಚ್ಛಂದವಾಗಿ ನಡೆದಾಡುವ, ಕುಣಿದಾಡುವ ಶರೀರ ಸ್ವಾಸ್ಥ್ಯ ಮತ್ತು ಆ ಒಂದು ಚಟುವಟಿಕೆಶೀಲ ಒಂದು ದೇಹದಾರ್ಢ್ಯತೆಯನ್ನ ಇವರು ಸ್ವಾಮೀಜಿಗಳು ಪಡೆದಿದ್ರು ಅಂತ ಹೇಳಿ ಈ ಒಂದು ಇದರಲ್ಲಿ ಹೇಳ್ತಾರೆ. ಅದೆಲ್ಲದಕ್ಕಿಂತ ಈ ಬೆನ್ನುಡಿ ಒಂದು ಇದರಲ್ಲಿ ಪುಸ್ತಕದ ಹಿಂಬದಿಯಲ್ಲಿ ಒಂದು ಸೆಂಟೆನ್ಸ್ ಇದೆ ಸ್ನೇಹಿತರೆ. ಈ ಸೆಂಟೆನ್ಸ್ ಅನ್ನ ಓದ್ತೀನಿ ನನಗೆ ಒಂದು ಪ್ಯಾರಾಗ್ರಾಫು. ಒಮ್ಮೆ ಮಾತಿನ ಮಧ್ಯೆ ಸ್ವಾಮೀಜಿಗಳು ಹೀಗೆಂದರು: ಸಾಹುಕಾರಂತವ ದುಡ್ಡಿರೋದು, ಸನ್ಯಾಸಿತವ ಸಿದ್ಧಿ ಇರೋದು ಎರಡು ಒಂದೇ ಕಣೋ ಮಗ. ಅವನಿಗೂ ಅಹಂಕಾರ ಬಿಟ್ಟಿಲ್ಲ, ಇವನಿಗೂ ಬಿಟ್ಟಿಲ್ಲ. ಏಸು ಖರ್ಚಾದವಲೇ ನಿನ್ನ ಮನೆತನ ನಿರ್ನಾಮ ಮಾಡ್ತೀನಿ ಅಂತಾನೆ ಸಾಹುಕಾರ, ಒಂದು ಬಿರುಗಣ್ಣು ಬಿಟ್ಟು ನಿನ್ನ ಸುಟ್ಬಿಡ್ತೀನಿ ಅಂತಾನೆ ಸನ್ಯಾಸಿ. ಇಬ್ರಿಗೂ ಗರ ಅಹಂಕಾರ ಬಿಟ್ಟಿಲ್ಲ, ಗರ ಬಿಟ್ರೇನೆ ಗುರು ನೋಡಪ್ಪ ಅಂತ. ಇದನ್ನ ಯಾವಾಗಲೂ ಹಿಂದೆ ಒಂದ್ಸಲ ಓದಿದ್ದೆ ನಾನು. ಆದ್ರೆ ಈ ಒಂದು ಸಾರಾಂಶ ನನಗೆ ಇತ್ತೀಚೆಗೆ ಹೋದಾಗ ಹೆಚ್ಚು ಮನಸ್ಸಿಗೆ ಹಿಡಿಸ್ತು.
ಅಂದ್ರೆ ಸನ್ಯಾಸಿತವ ಸಿದ್ಧಿ ಇರೋದು ಅಹಂಕಾರನೇ, ಸಾಹುಕಾರಂತವ ದುಡ್ಡಿರೋದು ಅಹಂಕಾರನೇ, ಇಬ್ರಿಗೂ ಸಹ ಆ ಅಹಂಕಾರ ಒಂದೇ. ಸನ್ಯಾಸಿತವ ಸಿದ್ಧಿ ಇದ್ರೂ ಸಹ ಅವನು ನಾನು ಕಣ್ಬಿಟ್ರೆ ಸುಟ್ಬಿಡ್ತೀನಿ ಅಂತಂದ್ರೆ ಅದು ಅಹಂಕಾರನೇ. ಸಾಹುಕಾರಂತವ ದುಡ್ಡಿದ್ದಾಗ ಸ್ವಲ್ಪ ಹೆಚ್ಚಿಗೆನೆ ಜಾಸ್ತಿ ಅಹಂಕಾರ ಇರುತ್ತೆ ಅನ್ನತಕ್ಕಂಥ ಮಾತನ್ನ ಅತ್ಯಂತ ಸೂಚ್ಯವಾಗಿ ಇವ್ರು ಹೇಳ್ತಾ ಹೋಗ್ತಾರೆ. ಅಂದ್ರೆ ಈ ಮಾತನ್ನ ಹೇಳ್ಬೇಕು ಅಂತಂದ್ರೆ ಅವರು ಎಷ್ಟು ತಮ್ಮ ಸಿದ್ಧತ್ವವನ್ನ, ಒಂದು ಸಿದ್ಧಿಯನ್ನ ಪಡೆದಿರ್ಬೇಕು ಅಂತ ಹೇಳೋದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಮುನ್ನುಡಿಯಲ್ಲಿ ಇನ್ನೊಂದನ್ನ ಮಾತಾಡ್ತಾರೆ. ಏನಂತಂದ್ರೆ, ಶಿಷ್ಯನೊಬ್ಬ ಇವರ ಬಳಿ ಬಂದು, ಸ್ವಾಮೀಜಿಯ ಬಳಿ ಬಂದು ಒಬ್ಬ ಮಡಿವಂತರನ್ನ ಕುರಿತು ಅವರು ದಿನಕ್ಕೆ 5 ಸಲ ಸ್ನಾನ ಮಾಡ್ತಾರೆ ಎಂದು ತಿಳಿಸಿದಾಗ ಸ್ವಾಮೀಜಿಯವರು ಹೇಳ್ತಾರಂತೆ, ಅದ್ಯಾಕಪ್ಪ ಅಷ್ಟೊಂದ್ಸಲ ಮೈಲಿಗೆ ಹಾಕ್ತಾರೆ ಎಂದು ಕೇಳಿ ಬಾಹ್ಯ ಶರೀರದ ಮಡಿವಂತಿಕೆಗೆ ಹೋಲಿಸಿ ಅಂತರಂಗದ ಒಂದು ಶುದ್ಧತೆಯ ಬಗ್ಗೆ ಇವ್ರು ಹೇಳ್ತಾರೆ. ಅಂದ್ರೆ ಆ ಪ್ರಶ್ನಿಸ್ತಕ್ಕಂಥ ಮನೋಭಾವ ಏನಂತಂದ್ರೆ, 5 ಸಲ ಸ್ನಾನ ಮಾಡ್ತಾರೆ ಅಂತ ಅಂದಾಗ ಎಷ್ಟೋ ಜನಕ್ಕೆ ಅದು ಭಯ, ಭಕ್ತಿ, ಅವರ ಶುದ್ಧತೆಯ ಬಗ್ಗೆ ಹೆಚ್ಚು ನೋಡ್ತೇವೆ ಹೊರತು ಆಂತರಿಕ ಪರಿಶುದ್ಧತೆ ಎಷ್ಟಿದೆ ಅನ್ನೋದು ಅಂತ ಒಂದು ರೀತಿಗೆ ಇವರು ಸ್ವಾಮೀಜಿ ಪ್ರಶ್ನೆ ಮಾಡೋದು ಅತ್ಯಂತ ಒಳ್ಳೆಯ ಸಂಗತಿ ಅಂತ ಅನ್ಸುತ್ತೆ. ಅದೇ ರೀತಿ ಈ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಆ ಪುಸ್ತಕದ ಒಂದು ಇದರಲ್ಲಿ ಯಾವುದೋ ಒಂದು ಗ್ರಂಥವನ್ನ ತಮ್ಮ ಕೋಣೆಯಲ್ಲಿ ಓದ್ತಾ ಇರ್ತಾರೆ. ಆಗ ಅವರ ರೂಮ್ಗೆ ಬಂದಂತಹ ಒಬ್ಬರು ಶಂಬೇಗೌಡರು ಅಂತಕ್ಕಂಥವ್ರು ಕೇಳ್ತಾರೆ, ಏನ್ ಓದ್ತಾ ಇದ್ದೀರಾ ನೀವು ಕೃಷ್ಣಶಾಸ್ತ್ರಿ ಅವರೇ ಅಂತ. ಆಗ ನಾನು ಯಾವುದೋ ಒಂದು ಆಧ್ಯಾತ್ಮಿಕ ಗ್ರಂಥವನ್ನ ಓದ್ತಾ ಇದ್ದೀನಿ ಅಂತ ಅವ್ರು ಹೇಳಿದಾಗ, ಅಯ್ಯೋ ಬಿಡಿ, ನಾನೊಬ್ಬರನ್ನು ಕಂಡಿದ್ದೆ, ಅವರು ಮಹಾ ಸಿದ್ಧಿ ಪುರುಷರು, ಒಂದು ಮನೆಯಲ್ಲಿ ಕೂಡಿ ಬೀಗ ಹಾಕಿದರೂ ಹೊರಗೆ ಬಂದು ಮಾತನಾಡುತ್ತಿದ್ದರು, ಬೀದಿಗಳಲ್ಲಿ ಚಿಕ್ಕ ಮಕ್ಕಳೊಂದಿಗೆ ಗೋಲಿ ಆಟವಾಡುತ್ತಾ ತಿಂಡಿ ತಿನಿಸುಗಳನ್ನು ಆಗಾಗಲೇ ಸೃಷ್ಟಿಸಿ ಆ ಮಕ್ಕಳಿಗೆಲ್ಲ ಹಂಚುತ್ತಿದ್ದರು, ಸದಾ ಸಂತೋಷದಿಂದ ನಕ್ಕು ನಗಿಸುತ್ತಿದ್ದರು, ಅವರ ಸಾನ್ನಿಧ್ಯದಲ್ಲಿರುವುದೇ ಖುಷಿ ಎನಿಸುತ್ತಿತ್ತು ಅಂತ ಹೇಳಿ ಶಂಬೇಗೌಡರು ಕೃಷ್ಣಶಾಸ್ತ್ರಿಗಳಿಗೆ ಹೇಳ್ತಾರೆ. ಹಾಗೆ ಹೇಳಿದಾಗ ಕೃಷ್ಣಶಾಸ್ತ್ರಿಗಳು ಕೇಳ್ತಾರೆ, ಅದನ್ನೆಲ್ಲ ನೀನ್ ಕಣ್ಣಾರೆ ಕಂಡಿದ್ಯನಪ್ಪ, ಈ ತರ ಸುಮಾರು ಜನ ಹೇಳ್ತಾರೆ, ಏನು ಚಮತ್ಕಾರಗಳನ್ನ ಮಾಡ್ತಾರೆ ಆ ಸ್ವಾಮೀಜಿ ಈ ಸ್ವಾಮೀಜಿ ಅಂತ ಅಂತ ಹೇಳ್ತಾರೆ, ಅದು ನೀನ್ ಕಣ್ಣಾರೆ ಕಂಡಿದ್ಯಾ ಅಂತ ಕೇಳ್ತಾರೆ. ಆಗ ಹೌದು, ನಾನು ಕಣ್ಣಾರೆ ಕಂಡಿದ್ದೀನಿ ಅಂತ ಹೇಳಿ ಇವ್ರು ಹೇಳ್ತಾರೆ ಶಂಬೇಗೌಡರು. ಹಾಗಾಗಿ ಇದೇ ರೀತಿ ಮುಂದುವರ್ತಾ ಹೋದಾಗ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಆಯ್ತು, ಮುಕುಂದೂರು ಸ್ವಾಮಿಗಳನ್ನ ನೋಡೋಣ ಅಂತಕ್ಕಂತಹ ಒಂದು ಹಂಬಲ ಉಂಟಾಗುತ್ತೆ. ಹಾಗೆ ಅವ್ರು ಎಲ್ಲಿರ್ತಾರೆ ಏನು ಅಂತ ಹೇಳಿ ಹೀಗೆ ವಿಚಾರಿಸ್ತಾ ಒಂದು ದಿವಸ ಮುಕುಂದೂರು ಸ್ವಾಮಿಗಳು ಬೆಳಗೆರೆ ಕೃಷ್ಣಶಾಸ್ತ್ರಿಯವರ ಒಂದು ಕೋಣೆಗೆ ಮಲಗಿದ್ದಾಗ ಇದ್ದಕ್ಕಿದ್ದಾಗೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ, ಇಷ್ಟು ದಿವಸ ನೀನು ಹಂಬಲಿಸ್ತಿದ್ದೆ, ನಾನೇ ನಿನ್ನೆ ಮುಂದೆ ಬಂದಿದ್ದೀನಿ ನೋಡಪ್ಪ ಅಂತ ಹೇಳಿದಾಗ ಕೃಷ್ಣಶಾಸ್ತ್ರಿಯವರಿಗೆ ಅಚ್ಚರಿ ಉಂಟಾಗುತ್ತೆ. ಆಗ ಅವರು ಕಣ್ತೆರೆದು ಯಾರೋ ಮಹಾನ್ ಪುರುಷ ಬಂದಿರ್ಬೇಕು ಅಂತ ಹೇಳಿ ಅವ್ರು ನೋಡಿದಾಗ ಇನ್ನೊಬ್ರು ಸ್ನೇಹಿತರು ಬಂದು, ಓ ಇವರೇ ಮುಕುಂದೂರು ಸ್ವಾಮಿಗಳು, ಇಷ್ಟು ದಿವಸ ನೀವು ನೋಡ್ಬೇಕು ಅಂತಿದ್ದೀರಾ ಅಂತ. ಅಂದ್ರೆ ಇವರ ಮನದ ಇಚ್ಛೆಯನ್ನ ಅರಿತು ಮುಕುಂದೂರು ಸ್ವಾಮಿಗಳು ಇವರಲ್ಲಿ ಪ್ರತ್ಯಕ್ಷ ಆಗ್ತಕ್ಕಂಥದ್ದು ಅತ್ಯಂತ ಅಲ್ಲಿ ನಮ್ಗೆ ಒಂದು ಅಚ್ಚರಿಯ ರೀತಿ ಕಾಣಿಸುತ್ತೆ. ಈ ರೀತಿಯ ಅಚ್ಚರಿಗಳನ್ನ ಈ ಪುಸ್ತಕದಲ್ಲಿ ನಾವು ನೋಡ್ತಾನೆ ಹೋಗಬಹುದು. ಒಮ್ಮೆ ಮುಕುಂದೂರು ಸ್ವಾಮಿಗಳು ಮತ್ತೆ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಆಯ್ತು ಇಲ್ಲೇ ಮಲಿಕೊಳ್ಳೋಣ ಅಂತೇಳಿ ಒಂದೇ ಕೋಣೆ, ಚಿಕ್ಕ ಕೋಣೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಹೊರಗಡೆಯಿಂದ ತೆಗೆಯೋದಕ್ಕೆ ಯಾವುದೇ ಇದಿರಲ್ಲ, ಸೌಕರ್ಯ ಇಲ್ಲ, ಒಳಗಡೆ ಲಾಕ್ ಮಾಡ್ಕೊಂಡು ಮುಕುಂದೂರು ಸ್ವಾಮಿಗಳು ಒಂದು ಹುಲಿಯ ಚರ್ಮದ ಮೇಲೆ ಮತ್ತೆ ಇವರು ಕೃಷ್ಣಶಾಸ್ತ್ರಿಗಳು ಪಕ್ಕದಲ್ಲಿ ಮಲಗಿರ್ತಾರೆ. ಬೆಳಗಿನ ಜಾವ ಕೃಷ್ಣಶಾಸ್ತ್ರಿಯವರು ಎದ್ದು ನೋಡಿದಾಗ ಇವರು ಇರಲ್ಲ, ಯಾರು ಸ್ವಾಮೀಜಿಗಳು, ಮುಕುಂದೂರು ಸ್ವಾಮಿಗಳು. ಆಗ ಏನಪ್ಪಾ ಇದು ಎದ್ದು ಹೊರಟೋಗಿದಾರಲ್ಲ ಅಂತ ಎದ್ದು ನೋಡಿದಾಗ ಅದು ಚಿಲ್ಕ ಲಾಕ್ ಆಗೇ ಇರುತ್ತೆ, ಹೊರಗಡೆಯಿಂದ ತೆಕ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಇರಲ್ಲ. ಆದ್ರೂ ಸಹ ಇವರ ರೂಮಿಂದ ಎದ್ದು ಅವರು ಆಚೆ ಹೊರಟೋಗಿರ್ತಾರೆ. ಅಂದ್ರೆ ಈ ರೀತಿಯಾದಂತಹ ಪವಾಡಗಳನ್ನ ಮುಕುಂದೂರು ಸ್ವಾಮಿಗಳು ಮಾಡಿದ್ದನ್ನ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ನಾನು ನೇರವಾಗಿ ಅನುಭವಿಸ್ತೀನಿ ಅಂತಕ್ಕಂತಹ ಮಾತನ್ನ ಇಲ್ಲಿ ದಾಖಲಿಸ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಮತ್ತೆ ಮುಕುಂದೂರು ಸ್ವಾಮಿಗಳು ಈಗ ಒಂದು ದಿವಸ ಒಂದು ಚಾರಣವನ್ನ ಮಾಡಬೇಕಾದ್ರೆ ಬೆಟ್ಟವನ್ನು ಹತ್ಕೊಂಡು ತುಂಬಾ ಸುಸ್ತಾಗಿ ಅತ್ಯಂತ ಹಸಿವೆಯನ್ನ ಇವರು ಅನುಭವಿಸ್ತಾ ಇರ್ತಾರೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು. ಅವರು ಮುಕುಂದೂರು ಸ್ವಾಮಿಗಳು ಇವ್ರನ್ನ ಏನಪ್ಪಾ ಇಷ್ಟೊಂದು ಸುಸ್ತಾಗೋದ್ರ ಅಂತಕ್ಕಂತಹ ಭಾವದಲ್ಲಿ ಕೇಳಿದಾಗ, ಅಯ್ಯೋ ಹೊಟ್ಟೆ ಹಸ್ತಿ ನನ್ಗೆ ಸುಸ್ತಾಗ್ತಾ ಇದೆ ಅಂತ ಹೇಳಿ ಇವರು ತುಂಬಾ ಹಸಿವೆಯನ್ನ ತಾಳಲಾರದೆ ಕಣ್ಣು ಮುಚ್ಕೊಂಡು ಕೂತಿರ್ತಾರೆ. ಆಗ ಮೇಲ್ಗಡೆ ಎರಡು ಹದ್ದುಗಳು ಹಾರಾಡ್ತಾ ಇರ್ತವೆ. ಹದ್ದುಗಳಿಗೆ ನೋಡಿ ಇವರು ಏನಾದ್ರೂ ಅವರು ತಂದ್ಕೊಡ್ತಾರೋ ಅಂತ ಹೇಳಿ ಇವರು ಹಾಸ್ಯ ಪರಿಭಾವದಿಂದ ಅವ್ರನ್ನ ನೋಡ್ತಾರೆ. ಆಗ ಕೃಷ್ಣಶಾಸ್ತ್ರಿಗಳು ತುಂಬಾ ನೀವು ಹಾಸ್ಯ ಮಾಡ್ತಾ ಇದ್ದೀರಾ, ನಮ್ಗಿಲ್ಲಿ ಹೊಟ್ಟೆ ಹಸಿವಿನಿಂದ ನಾವು ಸ್ವಲ್ಪ ಪರಿತಪಿಸ್ತಾ ಇದ್ದೀವಿ ಅನ್ನೋ ಭಾವದಿಂದ ಅವ್ರನ್ನ ಮರುಪ್ರಶ್ನೆ ಮಾಡ್ತಾರೆ. ನಂತರ ಅವರು ತಮ್ಮ ಜೋಳಿಗೆಯಿಂದ ಒಂದು ಬಾಳೆಹಣ್ಣನ್ನ ಅವ್ರು ಕೊಡ್ತಾರೆ. ಇವ್ರಿಗೆ ಆಶ್ಚರ್ಯ ಆಗೋಗುತ್ತೆ, ಏನಂತಂದ್ರೆ ಬಾಳೆಹಣ್ಣು ಎಲ್ಲಿತ್ತು, ನಮ್ ಜೊತೆನೆ ಬಂದ್ರು, ಹೆಂಗೆ ಇವ್ರ ಹತ್ರ ಬಾಳೆಹಣ್ಣು ಬಂತು ಅಂತ ಹೇಳಿ. ಆಗ ಅವರು ಇಲ್ಲ ಇಲ್ಲೇ ಬಂದಿದ್ರೆ ಇಲ್ಲ ಯಾರೋ ಕೊಟ್ರು ಅಂತ ಹೇಳಿ ಅವರು ಸೂಚ್ಯವಾಗಿ ಹೇಳ್ತಾರೆ. ಅಂತಂದ್ರೆ ಈ ರೀತಿಯಾದಂತಹ ಪವಾಡಗಳನ್ನ ಮುಕುಂದೂರು ಸ್ವಾಮಿಗಳ ಮಾಡಿದ್ದನ್ನ ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಈ ಪುಸ್ತಕದಲ್ಲಿ ನಾನು ಸ್ವತಃ ನೋಡಿದೀನಿ, ಅವರು ಆ ರೀತಿಯಾದಂತಹ ಒಂದು ಒಂದು ರೀತಿಯಾದಂತಹ ಒಂದು ಚಮತ್ಕಾರಗಳನ್ನ ದಾಖಲಿಸ್ತಾ ಹೋಗೋದನ್ನ ನಾವಿಲ್ಲಿ ಈ ಪುಸ್ತಕದಲ್ಲಿ ನೋಡ್ತಾ ಹೋಗಬಹುದು. ಹಾಗೆ ಈ ಪುಸ್ತಕದಲ್ಲಿ ಇನ್ನೂ ಈ ರೀತಿಯಾದಂತಹ ಹಲವಾರು ರೀತಿಯಾದಂತಹ ಪವಾಡಗಳನ್ನ ನಾವು ಕಟ್ಕೊಡೋದನ್ನ ನೋಡ್ತಾ ಹೋಗಬಹುದು. ಹಾಗಾಗಿ ಈ ಪುಸ್ತಕ ಅತ್ಯಂತ ಈ ರೀತಿಯಾದಂತಹ ವಿಭಿನ್ನತೆಯನ್ನ ಓದುಗರಿಗೆ ಕಟ್ಕೊಡ್ತಾನೆ ಹೋಗುತ್ತೆ. ಒಂದೇ ದಿವಸದಲ್ಲಿ ಈ ಪುಸ್ತಕವನ್ನ ಓದಿ ಮುಗಿಸಬಹುದು. ಸುಮಾರು 100-102 ಪೇಜ್ಗಳು ಇದರಲ್ಲಿ ಇದೆ. ಹಾಗೆ ಖಂಡಿತ ಈ ಪುಸ್ತಕ ಓದಿ, ನಿಮ್ಗಂತೂ ಖುಷಿ ಕೊಡುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ರಮೇಶ್ ನಿರಾತಂಕ.